ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ runner up ಆದಂತಹ ನಮ್ಮ ರಕ್ಷಿತಾ ಶೆಟ್ಟಿ ಅವರಿಗೆ ಉಡುಪಿ ಮಂಗಳೂರಿನ ಜನ ಅದ್ಧೂರಿಯಾಗಿ ಭರ್ಜರಿಯಾಗಿ ಸ್ವಾಗತ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ರಕ್ಷಿತಾ ಶೆಟ್ಟಿಯವರ ಎನರ್ಜಿ, ಕ್ರೇಜು ನೆಕ್ಸ್ಟ್ ಲೆವೆಲ್ಲು. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲಲ್ಲಿ ಆಯಿತಾ ಜನ ಸೇರಿದ್ರು. ಒಂಥರ ನಮ್ಮ ರಕ್ಷಿತಾ ಅವ್ರನ್ನ ನೋಡೋಕ್ಕೆ ಸಾವಿರಾರು ಜನ ಕಾದು ಕೂತಿದ್ರು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಿನ್ನೆ ಮಧ್ಯಾಹ್ನ 3-3:30 ಗಂಟೆಗೆ ರಕ್ಷಿತಾ ಅವರ ಒಂದು ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಎಷ್ಟು ಜನ ಕಾದು ಕೂತಿದ್ರು ಅಂದರೆ ರಕ್ಷಿತನ ನೋಡೋಕ್ಕೆ ಅಷ್ಟು ಜನ ಕಾದು ಕೂತಿದ್ರು. ಈ ಮೆರವಣಿಗೆಯ ಫುಲ್ಲು ಡೀಟೇಲ್ನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಈ ಮೆರವಣಿಗೆಯ ಬಗ್ಗೆ ಮತ್ತು ಈ ಮೆರವಣಿಗೆ ನಡೆದ ರೀತಿ, ಅಲ್ಲಿಯ ಜನಗಳ ಪ್ರೀತಿ, ಇವೆಲ್ಲದ್ರ ಬಗ್ಗೆ ಹೇಳ್ತೀನಿ. ನಾನು ಒಂದು ವಿಷಯನ ನಾನು ನಿಮಗೆ ಹೇಳಲೇಬೇಕು. ಏನು ಗೊತ್ತಾ ಸ್ನೇಹಿತರೆ, ನಾನು ಕಾವ್ಯ ಅವ್ರದ್ದು ಇಂಟ್ರೂ ನೋಡಿದೆ ಆಯಿತಾ, ಅವ್ರ ಇಂಟ್ರೂ ನೋಡಿದೆ. ಕಾವ್ಯ ಅವ್ರು ಹೇಳ್ತಾರೆ, ರಕ್ಷಿತಾ ಸೆಕೆಂಡ್ ಬಂದಿದ್ದು ನನಗಿಷ್ಟ ಆಗಲಿಲ್ಲ, ನಾನು ರಕ್ಷಿತನ ಗೇಮ್ ನೋಡಿದ್ದೀನಿ, ರಕ್ಷಿತಾ ಸೆಕೆಂಡ್ ಹೇಗೆ ಬಂದರು ಅಂತ ನಂಗೆ ಗೊತ್ತಿಲ್ಲ, ಬಟ್ಟು ರಕ್ಷಿತಾ ಸೆಕೆಂಡ್ ಬಂದಿದ್ದು ನನಗಿಷ್ಟ ಆಗಲಿಲ್ಲ ಅಂತ ಕಾವ್ಯ ಅವ್ರು ಹೇಳ್ತಾರೆ. ನಾನು ಕಾವ್ಯ ಅವ್ರಿಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಕಾವ್ಯ ಆಗಲಿ, ಅದು ಅಶ್ವಿನಿ ಗೌಡ ಆಗಲಿ, ಕಾವ್ಯ ಅವರೇ, ನಿಮ್ಮ ಇಷ್ಟ ಕಷ್ಟ ಯಾ ನನ್ನ ಮಗನಿಗೆ ಬೇಕು? ನಿಮ್ಮ ಇಷ್ಟ ಕಷ್ಟ ಯಾ ನನ್ನ ಮಗನಿಗೆ ಬೇಕು? ರಕ್ಷಿತಾ ಕಾವ್ಯನಿಗಿಂತ 1000 ಪಟ್ಟಲ್ಲ, ಲಕ್ಷ ಪಟ್ಟು ಮೇಲು. ಅವಳ ವ್ಯಕ್ತಿತ್ವ ಇದೆಯಲ್ವಾ, ರಕ್ಷಿತನ ವ್ಯಕ್ತಿತ್ವ ನಿಜವಾಗ್ಲೂ ಕೂಡ ತುಂಬ ಜೆನ್ಯೂನ್ ಪರ್ಸನ್ನು. ಅವಳ ಗೇಮು, ಅವಳು ನಡ್ಕೊಂಡ ರೀತಿ, ಅವಳು ಬಿಗ್ ಬಾಸ್ ಮನೇಲಿ ಇದ್ದಿದ್ದ ರೀತಿ ನಿಜವಾಗ್ಲೂ ಸಾವಿರ ಜನಕ್ಕಲ್ಲ, ಕೋಟ್ಯಾಂತರ ಜನಕ್ಕೆ ಇಷ್ಟ ಆಗಿದೆ. ಕಾವ್ಯ, ರಕ್ಷಿತಾ ನಿನಗಿಷ್ಟ ಆಗಲಿಲ್ಲ ಅದು ನಿನ್ನ ಪ್ರಾಬ್ಲಮ್. ಆಯ್ತಾ? ರಕ್ಷಿತಾ ಸೆಕೆಂಡ್ ಬರೋಕ್ಕಾಗಲಿ ಆಗಲ್ಲ, ಅವಳು ಸೆಕೆಂಡ್ ಬರಲ್ಲ ಆಯ್ತಾ, ಅವಳು ಸೆಕೆಂಡ್ ಬರಬಾರ್ದಿತ್ತು, ಅವಳ ಆಟ ನಾವು ನೋಡಿದ್ದೀವಿ, ಅವಳು ಹೆಂಗೆ ಸೆಕೆಂಡ್ ಬಂದ್ಲು? ಗುರು, ನೀನು ಯಾರು ಗುರು ನೀನು? Kavya, first of all Bigg Boss ಮುಗಿದ ಆದ ನಂತರ ಯಾವುದೇ ಕಂಟೆಸ್ಟೆಂಟ್ಗಳು ಫಸ್ಟು ಸೆಕೆಂಡ್ ಬಂದಿರಲಿ, ಅವ್ರಿಗೆ ಆಲ್ the best ಹೇಳ್ಬೇಕು, ಸುಮ್ಮನೆ ಆಗ್ಬೇಕಷ್ಟೇ. ಅದು ಬಿಟ್ಟು ಜಲಸ್ಸಲ್ಲಿ ಮಾತನಾಡೋದಿದೆಯಲ್ಲ, ಅದು ತುಂಬ ತಪ್ಪು. ಕಾವ್ಯನಿಗೆ ಯಾಕೆ ನೀನು ಬುದ್ಧಿ ಬಂದಂಗೆ ಕಾಣ್ತಾ ಇಲ್ಲ. ಈಗ ಯಾಕೋ ಕಾವ್ಯನ ಚಿತ್ತ ಗಿಲ್ಲಿ ಮೇಲೆ ಅನ್ನೋ ರೀತಿ ಕಾವ್ಯ ಅವರು ಈಗ ಗಿಲ್ಲಿಗೆ ಬಕೆಟ್ ಹಿಡಿಯೋದಲ್ಲ, ಇದು ಸಿಂಟ್ಯಾಂಕ್ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅದೆಲ್ಲ ಓಪನ್ ಆಗಿ ಗೊತ್ತಾಗ್ತಾ ಇದೆ, ನಾನು ಹೇಳಬೇಕು ಅಂತ ಏನಿಲ್ಲ, ನಿಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆಂದರೆ ಅಶ್ವಿನಿ ಗೌಡ ಆದರೂ ಒಂದು ಲೆಕ್ಕ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಬಟ್ ಕಾವ್ಯ ಅವರು ಗಿಲ್ಲಿನ ಹೇಗೆ ಆಯಿತಾ ಅವನನ್ನ ವಶ ಮಾಡ್ಕೊಳೋದು, ಅವನಿಗೆ ಹೇಗೆ ಬಕೆಟ್ ಹಿಡಿಯೋದು ಅನ್ನೋದನ್ನ ತುಂಬ ಚೆನ್ನಾಗಿ ಆಯಿತಾ ಪ್ಲ್ಯಾನ್ ಮಾಡ್ಕೊಂಡಂಗೆ ಕಾಣ್ತಾ ಇದೆ. It's okay. Gilli ಕಾವ್ಯ ಮತ್ತು ಕಾವ್ಯ ಮನೆಯವರು ಎಳೆದ ಟ್ರ್ಯಾಪಲ್ಲಿ ಬಿದ್ದರೆ ನಿನ್ನ ಈ ಸಕ್ಸಸ್ ಇದೆಯಲ್ಲ, ಇದು ನಿಜವಾಗ್ಲೂ ನೀನು ಕಳ್ಕೊಂತೀಯ. ಯಾಕೆ ಅಂತಂದರೆ ಸಕ್ಸಸ್ ನೋಡಿ, ಯಶಸ್ಸು ನೋಡಿ, ವಿನ್ನಿಂಗ್ ನೋಡಿ ನಮ್ಮ ಜೊತೆಗೆ ಬರುವಂಥ ಸ್ನೇಹಿತರಾಗಿರ್ಬೋದು, ಸಂಬಂಧಿಗಳಾಗಿರ್ಬೋದು, ಅವ್ರು ಯಾವತ್ತೂ ಆಯಿತಾ ಶಾಶ್ವತ ಅಲ್ಲ. ಹೇಳ್ಬೇಕು ಅನಿಸಿದೆ, ಹೇಳ್ದೆ. ಯಾಕೆಂದರೆ ಕಾವ್ಯ ಸೆಕೆಂಡ್ ಬಂದಿರೋದು ನಿಜ, ಸಾರಿ, ರಕ್ಷಿತಾ ಸೆಕೆಂಡ್ ಬಂದಿರೋದು ಕಾವ್ಯನಿಗೆ ಏನು ಬರ್ನಿಂಗ್ ಆಗ್ತಾ ಇದೆ, ಹೊಟ್ಟೆ ಉರಿತಾ ಇದೆ ಕಾವ್ಯನಿಗೆ, ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಬಟ್ ಇಡೀ ಕರ್ನಾಟಕ ಜನತೆ ನೋಡಿದೆ ರಕ್ಷಿತನ ಗೇಮನ್ನು, ರಕ್ಷಿತಾ ಏನು, ರಕ್ಷಿತನ ವ್ಯಕ್ತಿತ್ವ ಏನು ಅನ್ನೋದನ್ನ. ಇಡೀ ಇವತ್ತು ರಕ್ಷಿತಾ ಸೆಕೆಂಡ್ ಬಂದಿದ್ದಾಳೆ ಅಂದರೆ, ಖಂಡಿತವಾಗ್ಲೂ ಇವತ್ತು ರಕ್ಷಿತಾ ಸೆಕೆಂಡ್ ಬಂದಿದ್ದಾಳೆ ಅಂದರೆ ಅವಳು ಆ ಬಿಗ್ ಬಾಸ್ ಮನೇಲಿ ನಡೆದುಕೊಳ್ಳುವ ರೀತಿ, ಅವಳ ವ್ಯಕ್ತಿತ್ವ, ಅವಳು ಗೇಮ್ ಮಾಡಿದ ರೀತಿಗೆ ರಕ್ಷಿತಾ ಸೆಕೆಂಡ್ ಬಂದಿದ್ದಾಳೆ. ಕಾವ್ಯನಂಥವ್ರು ಆಯಿತಾ ಹೇಳ್ತಾ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಕಾವ್ಯ ಒಳ್ಳೇದಾಗಲಿ ನಿನಗೆ. ರಕ್ಷಿತನ ಬಗ್ಗೆ ನೀನು ಮಾತಾಡ್ತೀಯಲ್ವಾ, ಅದು ನನಗೆ ಒಂಥರ ರಕ್ಷಿತಾ ಸೆಕೆಂಡ್ ಬರೋಕ್ಕೆ ಅರ್ಹತೆ ಇಲ್ಲ ಅಂತ ನೀನು ಹೇಳ್ತೀಯಲ್ವಾ, ನಾನು ರಕ್ಷಿತನ ಗೇಮ್ ನೋಡಿದ್ದೀನಿ ಅಂತ. ಕಾವ್ಯನ ಗೇಮನ್ನು ಕೂಡ ಇಡೀ ಕರ್ನಾಟಕ ನೋಡಿದೆ, ಅದನ್ನು ನೆನ್ಪಿಟ್ಕೋಬೇಕು ಕಾವ್ಯ. ಹೋಗಿ ನಿನ್ನ ಕೆಲಸ ಏನಿದೆ ಅದು ನೋಡ್ಕೊಳಮ್ಮ ಅಂತೀನಿ. ಓಕೆ, ಮಂಗಳೂರು ಮತ್ತು ಉಡುಪಿಯ ಜನ ನಮ್ಮ ರಕ್ಷಿತನಿಗೆ ಒಂದು ಭರ್ಜರಿಯ ಸ್ವಾಗತವನ್ನು ಕೊಟ್ಟರು ಅಂತಲೇ ಹೇಳ್ಬೋದು. ಏನು ನಮ್ಮ ರಕ್ಷಿತಾ ಏನೇ ಮುಂಬೈಯಲ್ಲಿ ಬೆಳೆದಿದ್ರೂ ಕೂಡ ಅವಳ ನಾಡು ನುಡಿ ಅಲ್ಲಿರುವ ಜನತೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾಳೆ. ಅವರ ಒಂದು ತುಳುನಾಡಲ್ಲಿ ಅವಳಿಗೆ ನಿಜವಾಗ್ಲೂ ಒಂದು ಅದ್ಧೂರಿ ಸ್ವಾಗತ, ಅದ್ಧೂರಿ ಮೆರವಣಿಗೆಯನ್ನು ನೋಡಿ ನಾನು ನಿಜವಾಗ್ಲೂ ಮನ್ಸೋತೆ ಅಂತಲೇ ಹೇಳ್ಬೋದು. ಹೇಗೆ ನಮ್ಮ ಗಿಲ್ಲಿ ನಟನ್ಗೆ ಮಂಡ್ಯದ ಜನತೆ ನಿಜವಾಗ್ಲೂ ಆಯಿತಾ ಪ್ರೀತಿಯ ಸಾಗರವನ್ನೇ ಆಯ್ತಾ ಹರಿಸ್ತು, ಅದೇ ರೀತಿ ಆ ಜನ ಸಮೂಹ ಇದೆಯಲ್ಲ ನೋಡಿ ನಾನು ಎಷ್ಟು ಖುಷಿಯಾಗಿದ್ನೋ. ಈ ಕಡೆ ನಮ್ಮ ತುಳುನಾಡಿಗೆ ಬಂದರೆ ನಮ್ಮ ಮ್ಯಾಂಗ್ಳೂರು, ನಮ್ಮ ಉಡುಪಿ ಜನ ನಿಜವಾಗ್ಲೂ ಕೂಡ ಸಾಲುಗಟ್ಟಿ ಇಡೀ ರಸ್ತೆಯಲ್ಲಿ ವೆಹಿಕಲ್ಗಳು ಎಲ್ಲ ಜಾಮ್ ಆಗಿ ಆಯಿತಾ ನೋಡೋಕ್ಕೆ ನಿಂತಿದ್ರು. ಬಸ್ಸಲ್ಲಿ ವೆಹಿಕಲ್ ಅಲ್ಲಿ ಹೋಗ್ತಿದ್ದಂಥ ಜನ Rakshita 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 I love you, Rakshita I love you, Rakshita ಅಂತೇಳಿ ಕೂಗ್ತಾ ಇದ್ದಿದ್ದು. ಅಲ್ಲಿ ಅಡಿ ಎಷ್ಟು ವೆಹಿಕಲ್ ಹೋಗ್ತಿತ್ತು ಅಷ್ಟು ವೆಹಿಕಲ್ಗಳು ಕೂಡ ನಿಲ್ಲಿಸಿ ನಿಲ್ಲಿಸಿ ರಕ್ಷಿತನ ಮಾತಾಡಿಸಿ ನೋಡ್ತಾ ಹೋಗ್ತಾ ಇದ್ರು. ಅದಲ್ಲದೆ ರಕ್ಷಿತನ ಒಂದು ದೊಡ್ಡ ಗುಣ ಏನು ಗೊತ್ತಾ, ಅಲ್ಲಿ ಯಾರೇ ಸೆಲ್ಫಿ ಕೇಳಿದ್ರು ಕೂಡ ಆ ಕ್ರೌಡಲ್ಲಿ ಅವ್ರ ಫೋನ್ ಇಸ್ಕೊಂಡು ಸೆಲ್ಫಿ ತೆಗೆದುಕೊಡ್ತಾ ಇದ್ಲು, ರೀಲ್ಸ್ ಮಾಡಿ ಕೊಡ್ತಾ ಇದ್ಲು, ಡ್ಯಾನ್ಸ್ ಮಾಡ್ತಾ ಇದ್ಲು. ಎಂಥ ಒಂದು ಎನರ್ಜಿ, ಎಂಥ ಒಂದು ಪಾಸಿಟಿವ್ ಫೀಲ್ ಆಯಿತು ಅಂದರೆ ರಕ್ಷಿತನ ಒಂದು ಮೆರವಣಿಗೆ ನೋಡಿ ನಾನು ನಿಜವಾಗ್ಲೂ ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ರಕ್ಷಿತಾ ಅವಳ ವ್ಯಕ್ತಿತ್ವ ನಿನ್ನ ಮುಂದಿನ ಸೀಸನ್ನಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳು ನಿಜವಾಗ್ಲೂ ರೂಪಿಸ್ಕೋಬೇಕು ಅಂತೀನಿ. ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಆಗಿರೋದು ಬೇರೆ, ಆದರೆ ಬಿಗ್ ಬಾಸ್ ಮನೆಯಲ್ಲಿ ಬದುಕನ್ನೇ ಆಯ್ತಾ, ತನ್ನ ಜೀವನವನ್ನೇ ಬದುಕೋದು ಬೇರೆ. ನಾನು 3 ತಿಂಗಳು ಬಂದಿದ್ದೀನಪ್ಪ ಅಂದಂಗೆ ಇಲ್ಲ, ಬಿಗ್ ಬಾಸ್ ಮನೆ ಕೂಡ ನನ್ನ ಒಂದು ಜೀವನದಲ್ಲಿ ಒಂದು ಅಂಗ ಅಂತ ಬದುಕಿದಂಥವಳು ರಕ್ಷಿತಾ. ನಿಜವಾಗ್ಲೂ ಆ ಒಂದು ಮೆರವಣಿಗೆ, ಆ ಒಂದು ಥ್ರಿಲ್ ನೆಕ್ಸ್ಟ್ ಲೆವೆಲು. ಒಬ್ಬರು ಒಂದು ಮೀನನ್ನ ಒಂದು ಕವರಿಗೆ ಹಾಕಿ ಕೊಡ್ತಾರೆ, ಒಂದು ಬಂಗಡೆ ಮೀನನ್ನ. ರಕ್ಷಿತಾ ಆ ಬಂಗಡೆ ಮೀನನ್ನ ತೋರಿಸ್ತಾ ಒಂದು ಡ್ಯಾನ್ಸ್ ಮಾಡಿದ್ದಿದೆಯಲ್ಲ, ಯಪ್ಪ ಎಷ್ಟು ಖುಷಿ ಆಯ್ತು ಗೊತ್ತಾ. ಅದಲ್ಲದೆ ಅವ್ರಿಗೆ ಹೇಳ್ತಾರೆ, ಈ ಮೀನನ್ನ ನಾನು ಇಟ್ಕೊಳ್ಳ ಅಂತೇಳಿ ಕವರಿಗೆ ಹಾಕಿ ಇಟ್ಕೊಂತಾಳೆ. ನಿಜವಾಗ್ಲೂ ನಾನು ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ನಾನು ಕೂಡ ಎಷ್ಟೋ ಸೀಸನ್ನುಗಳನ್ನ ನೋಡಿದ್ದೀನಿ, ಎಷ್ಟೋ ಕಂಟೆಸ್ಟೆಂಟ್ಗಳನ್ನ ನೋಡಿದ್ದೀನಿ. ಒಬ್ಬ ಹುಡುಗಿ ಯೂಟ್ಯೂಬಿಂದ ಬಂದು ಮೊದಲನೆಯ ಶೋ ಅಲ್ಲೇ ಇಷ್ಟು ಜನರ ಒಂದು ಪ್ರೀತಿ ಸಂಪಾದನೆ ಮಾಡಿದಾಳೆ ನಿಜವಾಗ್ಲೂ. ಯಾಕೆ ಅಂದರೆ ರಕ್ಷಿತಾ ಮತ್ತು ಗಿಲ್ಲಿ ಯಾಕೆ ಜನಗಳು, ರಕ್ಷಿತಾ ಮತ್ತು ಗಿಲ್ಲಿ ಇಷ್ಟೊಂದು ಪಾಪ್ಯುಲಾರಿಟಿ ಪಡೆಯೋಕ್ಕೆ ಅವರ ವ್ಯಕ್ತಿತ್ವನೇ ಕಾರಣ. ಅವರು ಬಿಗ್ ಬಾಸ್ ಮನೆಯಲ್ಲಿ ನಡೆದುಕೊಂಡ ರೀತಿ, ಅವರ ಸಿಂಪ್ಲಿಸಿಟಿ ನಿಜವಾಗ್ಲೂ ಎಲ್ಲ ಕರ್ನಾಟಕ ಜನತೆಗೆ ಇಷ್ಟ ಆಯಿತು. ನಮ್ಮ ರಕ್ಷಿತನ ನೋಡೋಕ್ಕೆ ಆ ಮೆರವಣಿಗೆಯಲ್ಲಿ ಬಾಂಬೆಯಿಂದನೂ ಕೂಡ ತುಂಬ ಜನ ಬಂದರು. ಅಂದರೆ ಮುಂಬೈಯಲ್ಲಿ ಅವರ ನೇಬರ್ಸ್ಗಳು, ಅಂದರೆ ರಕ್ಷಿತನ ನೇಬರ್ಸ್ಗಳೆಲ್ಲ ಬಂದಿದ್ದರು ರಕ್ಷಿತನ ನೋಡೋಕ್ಕೆ. ಅವ್ರು ತುಂಬ ಖುಷಿಪಟ್ಟರು. ಅಂದರೆ ನಾವು ತುಳುನಾಡಿನವರೇ, ನಾವೆಲ್ಲ ಉಡುಪಿ ಮ್ಯಾಂಗ್ಳೂರು ಕಡೆಯವರೇ, ನಾವು ನಮ್ಮ ಹೊಟ್ಟೆಪಾಡಿಗೆ ಹೋಗಿ ತುಂಬ ವರ್ಷಗಳ ಹಿಂದೆ ನಾವು ಮುಂಬೈಲಿ ನೆಲೆಸಿದ್ದೀವಿ. ಆದರೆ ನಮ್ಮ ಒಬ್ಬ ಹುಡುಗಿ ಮತ್ತೆ ಕರ್ನಾಟಕದಲ್ಲಿ ಆಯಿತಾ ಈ ಥರ ಒಂದು ಶೋ ಮಾಡಿ ಈ ಥರ ಒಂದು ಹೆಸರು ಸಂಪಾದನೆ ಮಾಡಿದ್ದಾಳೆ. ಹಾಗಾಗಿ ನಾವು ನೋಡೋಕ್ಕೆ ದೂರದ ಮುಂಬೈಯಿಂದ ಇಲ್ಲಿಗೆ ಬಂದಿದ್ದೀವಿ ಅಂತ ಅವ್ರು ಹೇಳಿದ್ದಿರ್ಬೋದು. ಎಷ್ಟೋ ಜನ ನಾವು ಹರಕೆ ಹೊತ್ತಿದ್ದು ನಮ್ಮ ರಕ್ಷಿತಾ ವಿನ್ ಆಗಬೇಕು ಅಂತೇಳಿ. ನಮ್ಮ ಒಂದು ತುಳುನಾಡಿಗೆ ಹೆಮ್ಮೆ, ನಮ್ಮ ಮನೆ ಮಗಳು ಭೂತಾಯಿ ರಕ್ಷಿತಾ ಅಂತೆಲ್ಲ ತುಂಬ ಬಿರುದುಗಳನ್ನ ಕೊಟ್ಟರು, ಸನ್ಮಾನ ಮಾಡಿದರು. ಅವ್ರ ಅಜ್ಜಿ ಅಂದರೆ ರಕ್ಷಿತಾ ಅವರ ಅಜ್ಜಿ ತುಂಬ ಖುಷಿಪಟ್ಟರು. ಅದೇ ರೀತಿ ಆಯಿತಾ ಅವಳ ವ್ಯಕ್ತಿತ್ವಕ್ಕೆ ಒಂದೇ ಒಂದು ಉದಾಹರಣೆ ನಾನು ನಿಮಗೆ ಹೇಳ್ಬೇಕು ಅಂತಿದ್ದೀನಿ. ರಕ್ಷಿತಾ ಅವರ ಅಜ್ಜಿಯ ಮನೆ ಪಕ್ಕ ಒಬ್ರು ವಯಸ್ಸಾದ ಅಜ್ಜಿ ಇದ್ದಾರಂತೆ. ಆ ವಯಸ್ಸಾದ ಅಜ್ಜಿಗೆ ರಕ್ಷಿತಾ ಯಾವಾಗಲೂ ಅವರ ಒಂದು ಒಂದು ಮೆಡಿಸನ್ನಿಗೆ ಒಂದು ಏನಾದರೂ ಅವ್ರಿಗೆ ಅವಶ್ಯಕತೆ ಇರೋದಕ್ಕೆ ಹಣ ಕೊಡ್ತಾ ಇದ್ಲಂತೆ. ಅವಳು ಬಿಗ್ ಬಾಸಿಗೆ ಹೋಗುವ ಮುಂಚೆ ಯಾರಿಗೂ ಹೇಳಿಲ್ಲಂತೆ ಅವಳು. ಆದರೆ ಆ ಅಜ್ಜಿಗೆ ಆಯಿತಾ ಗುಟ್ಟಾಗಿ ಹೇಳಿ, ಅಜ್ಜಿ ಇದನ್ನು ಯಾರಿಗೂ ಹೇಳ್ಬೇಡ, ನಾನು ಬಿಗ್ ಬಾಸಿಗೆ ಹೋಗ್ತಾ ಇದ್ದೀನಿ, ನೀನು 3 ತಿಂಗಳು ನಾನು ಬರಲ್ಲ, 3 ತಿಂಗಳು ನಿನಗೆ ಹಣ ಕೊಡಲಿಕ್ಕೆ ನಾನು ಆಗಲ್ಲ, ಹಾಗಾಗಿ ಈ ಹಣವನ್ನು ಇಟ್ಕೊಳ್ಳಿ, ನಾನು 3 ತಿಂಗಳು ಆದಮೇಲೆ ಬರೋ ತನಕ ಈ ಹಣನ ನಿಮ್ಮ ಒಂದು ಊಟಕ್ಕೋ ನಿಮ್ಮ ಒಂದು ಮೆಡಿಸನ್ನಿಗೋ ಈ ಹಣವನ್ನು ಉಪಯೋಗಿಸ್ಕೊಳ್ಳಿ ಅಂತೇಳಿ ಆ ಹಣವನ್ನು ಕೊಟ್ಟು ಬಂದಿದ್ಲಂತೆ. ಆ ಅಜ್ಜಿ ಹೇಳ್ತಾರೆ, ಅವಳು ಪ್ರತಿ ಸಾರಿ ಉಡುಪಿಗೆ ಬರುವಾಗ ತನ್ನ ಮನೆಗೆ ತನ್ನ ಅಜ್ಜಿಗೆ ಏನು ಬೇಕೋ ಆ ಅಜ್ಜಿಗೂ ಕೂಡ ಅಷ್ಟೇ ಆಯಿತಾ ಪ್ರೀತಿಯಿಂದ ಎಲ್ಲ ತಂದು ಕೊಡ್ತಾಳಂತೆ. ಅಂದರೆ ನೋಡಿ, ಇಷ್ಟು ಚಿಕ್ಕ ಏಜಿಗೆ ಮೆಚುರಿಟಿಗೆ ಅಷ್ಟು ಮೆಚುರಿಟಿ ಬಂದಿದೆ ರಕ್ಷಿತನಿಗೆ ಅಂದರೆ ನಿಜವಾಗ್ಲೂ ಗ್ರೇಟ್. ಆಮೇಲೆ ರಕ್ಷಿತಾ ಓಪನ್ ಆಗಿ ಹೇಳ್ತಾಳೆ, ನಾನು ಮೇಕಪ್ಪಿಗೆ ದುಡ್ಡು ಹಾಕಲ್ಲ, ಮೇಕಪ್ ಥಿಂಗ್ಸಿಗೆ ನಾನು ದುಡ್ಡು ಹಾಕಲ್ಲ, ಬಟ್ಟೆಗಳಿಗೆ ನಾನು ದುಡ್ಡು ಹಾಕಲ್ಲ. ಯಾಕೆ ಅಂತಂದರೆ ಅದೆಲ್ಲ ನನಗೆ ಇಷ್ಟ ಇಲ್ಲ. ನಾನು ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು, ಆ ಒಳ್ಳೆಯ ಗುಣ ನನಗೆ ಆಯಿತಾ ಇದೆ, ಅದು ನನಗೆ ತುಂಬ ಇಷ್ಟ ಆಗುತ್ತೆ ನನಗೆ ಅಂತ ಹೇಳ್ತಾಳೆ. ತುಂಬಾ ಖುಷಿ ಆಯಿತು. ನಾನು ಕೇಳಿದ ಪ್ರಕಾರವಾಗಿ ರಕ್ಷಿತಾ ಈ ಏನು ತುಂಬ ಪೂರಿರೋರಿಗೆ ಊಟ ಅಡುಗೆ ಮಾಡಿಬಿಟ್ಟು, ಅಂದರೆ ಕುಕ್ ಮಾಡಿಬಿಟ್ಟು ಕೊಡೋದು, ಅವ್ರಿಗೆ ಏನಾದರೂ ಒಂದು ಸಹಾಯ ಮಾಡೋ ಗುಣ ತುಂಬಾ ಇದೆಯಂತೆ ರಕ್ಷಿತನಿಗೆ. ನಿಜವಾಗ್ಲೂ ರಕ್ಷಿತಾ ಒಬ್ಬ ಸೆಲೆಬ್ರಿಟಿ ಅನ್ನೋದಕ್ಕಿಂತನೂ ಒಂದು ಒಳ್ಳೆಯ ಮನಸ್ಸಿರುವಂತಹ ಹುಡುಗಿ. ಒಳ್ಳೇದಾಗಬೇಕು ರಕ್ಷಿತನಿಗೆ. ಟಾಪೆಸ್ಟು ಆಯಿತಾ, ಟಾಪೆಸ್ಟ್ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನೀವು ಯಾರನ್ನಾದರೂ ನೋಡ್ತೀರಾ ಅಂದರೆ ನಾನು ನೋಡೋದು ರಕ್ಷಿತನ ಟಾಪೆಸ್ಟ್ ಕಂಟೆಸ್ಟೆಂಟ್ ಆಗಿ. ಯಾಕೆಂದರೆ ಒಬ್ಬ ವ್ಯಕ್ತಿ ಈ ಒಂದು ಚಿಕ್ಕ ಏಜಿಗೆ ಎಲ್ಲ ಒಂದು ಗುಣಗಳನ್ನು ಹೊಂದಿಕೊಂಡು ಆಯಿತಾ, ಮೆಚುರಿಟಿ, ನಡ್ಕೊಳೋ ರೀತಿ, ಮಾತನಾಡೋ ರೀತಿ ಇವೆಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಬಿಗ್ ಬಾಸ್ ಕನ್ನಡ ಸೀಸನ್ 12 ಬೆಸ್ಟ್ ಬೆಸ್ಟ್ ಕಂಟೆಸ್ಟೆಂಟು ರಕ್ಷಿತಾ ಅಂತೀನಿ. ನನಗೆ ಈ ಗಿಲ್ಲಿ ಮತ್ತು ರಕ್ಷಿತಾ ಇವರು ಇಬ್ಬರೂ ಕೂಡ ಯಾಕೆ ಅವರ ವೇವ್ ಲೆಂತ್ಸು ಮ್ಯಾಚ್ ಆಗ್ತವೆ ಅಂದರೆ, ಇಬ್ಬರು ಕೂಡ ಒಂಥರ ಹೆಂಗೆ ಅಂದರೆ ಈ ಮೇಕಪ್ಪು, ಈ ಫಾಶು, ಐಫೈ ಈ ಜೀವನದವರಲ್ಲ ಇವರು. ಇವರಿಬ್ಬರು ಒಂಥರ ಈ ರೋಡ್ ಸೈಡ್ ಕ್ಯಾಂಟೀನಲ್ಲಿ ತಿಂದ್ಕೊಂಡು ಏನೋ ನಾರ್ಮಲ್ಲಾಗಿ ಬಟ್ಟೆಗಳು ಹಾಕೊಂಡು ನಾರ್ಮಲ್ಲಾಗಿ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಅವ್ರದ್ದೇ ಜೀವನ ನಡೆಸುವಂಥ ವ್ಯಕ್ತಿತ್ವದವರು. ಹಾಗಾಗಿಯೇ ನಮ್ಮ ಎಲ್ಲ ವರ್ಗದ ಜನತೆಗೂ ಕೂಡ ರಕ್ಷಿತಾ ಗಿಲ್ಲಿ ನಟ ಇಷ್ಟ ಆಗಿದ್ದೇ ಅದೇ ಕಾರಣಕ್ಕೆ. ರಕ್ಷಿತನ ಮೆರವಣಿಗೆ, ಗಿಲ್ಲಿ ನಟನ ಮೆರವಣಿಗೆ ಇವೆರಡೂ ಕೂಡ ನಿಜವಾಗ್ಲೂ ಕೂಡ ಒಂದು ಏನನ್ನ ಸಾರ್ತಾ ಇದೆ ಗೊತ್ತಾ ಮುಂದಿನ ಸೀಸನ್ನಿಗೆ. ನಮ್ಮ ಊರಿನ ಹುಡುಗಿ ಒಂದು ಶೋಗೆ ಹೋಗಿದ್ದಾಳೆ ಅಂದರೆ ಇಡೀ ನಮ್ಮ ದೇಶವೇ ಆಯ್ತಾ ಸಪೋರ್ಟ್ ಮಾಡಬೇಕು. ಮಂಡ್ಯದಿಂದ ಬಂದಂತಹ ಗಿಲ್ಲಿಗೆ ಇಡೀ ಮಂಡ್ಯನೇ ಸಪೋರ್ಟ್ ಮಾಡಿಬಿಡ್ತು. ಅಂದರೆ ಮಂಡ್ಯ ಅಂದರೆ ನಿಮಗೆ ಗೊತ್ತು, ಇಡೀ ಸುತ್ತಮುತ್ತ ಎಷ್ಟು ತಾಲೂಕುಗಳಿದೆ, ಎಷ್ಟು ಜಿಲ್ಲೆಗಳಿದೆ, ಸಾರಿ ಎಷ್ಟು ಊರುಗಳಿದೆ, ಇಡೀ ಮಂಡ್ಯನೇ ಆಯಿತಾ ಗಿಲ್ಲಿಯ ಬಲಕ್ಕೆ ನಿಲ್ತು. ಅದೇ ರೀತಿ ಇಡೀ ಕರ್ನಾಟಕವೇ ರಕ್ಷಿತಾ ಮತ್ತು ಗಿಲ್ಲಿಯನ್ನು ಸಪೋರ್ಟ್ ಮಾಡ್ತು. ಈ ಕಡೆ ತುಳುನಾಡಿಗೆ ಬಂದರೆ ಉಡುಪಿ ಮಂಗಳೂರಿನ ಜನ, ಕರಾವಳಿ ಭಾಗದ ಜನ ನಮ್ಮ ಹುಡುಗಿ ಬಿಗ್ ಬಾಸಿಗೆ ಹೋಗಿದ್ದಾಳೆ ಅಂತ ಹೆಮ್ಮೆಯಿಂದ ಖುಷಿಪಟ್ಟರು. ಅದಕ್ಕೆ ಹೇಳೋದು, ಇಡೀ ಆಯಿತಾ ಕರ್ನಾಟಕದ ಮೂಲೆ ಮೂಲೆಗಳಿಂದ ಈ ಸರಿ ಆಯಿತಾ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಮನೆಗೆ ಆಯ್ಕೆ ಮಾಡಿದಂತಹ ನಮ್ಮ ಬಿಗ್ ಬಾಸ್ ಟೀಮಿಗೆ ನಿಜವಾಗ್ಲೂ ಒಂದು ಕೃತಜ್ಞತೆ ಸಲ್ಲಿಸೋಣ. ಏಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಏನು ಆ ಒಂದು ಅದು ಆ ಅರಮನೆ ರೀತಿ ಒಂದು ಏನು ಆ ಮನೆನ ರೆಡಿ ಮಾಡಿದ್ರು, ಇವತ್ತು ನಿಜವಾಗ್ಲೂ ಕೂಡ ಆ ಒಂದು ಮನೆಗೇನೆ ಒಂದು ಎಂತ ಹೇಳ್ತಾರೆ ಗೌರವ ಸಿಕ್ತು. ಗಿಲ್ಲಿ ಮತ್ತು ರಕ್ಷಿತಾ ಫಸ್ಟು ಸೆಕೆಂಡು ಬಂದಿದ್ದು ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.